ಸೊ ಟ್ಯಾಬ್ಲೆಟ್ಸ್ ಎಲ್ಲ ಟ್ರೈ ಮಾಡಿ ಕೂಡ psoriasis ಅಥವಾ ಸೋರಿಯಾಟಿಕ್ ಆರ್ಥರೈಟಿಸ್ ಏನೇನು ಕಮ್ಮಿ ಇಲ್ಲ ಅಂದ್ರೆ next best thing to go to is called as biologics. Psoriatic ಆರ್ಥರೈಟಿಸ್ಗೆ specific ಆಗಿ ಏನಾದ್ರೂ ಎಕ್ಸರ್ಸೈಸ್ ಇದೆಯಾ? ಸೊ ತುಂಬಾ ಜಾಸ್ತಿ ವೆಜಿಟೇರಿಯನ್ನೇ ಇನ್ಕ್ಲೂಡ್ ಮಾಡ್ಬೇಕು ನಿಮ್ಮ ಡಯಟ್ ಅಲ್ಲಿ. ನಾನ್ ವೆಜ್ ತಿನ್ನುದಾದ್ರೆ ಮೊಟ್ಟೆ, ಮೀನು ತಗೊಳ್ಬೋದು, ಬಟ್ ಅದು ಕೂಡ ತುಂಬಾ ಆಯಿಲಿ ಆಗಿ ಪ್ರಿಪೇರ್ ಮಾಡಿದ್ದು ಅಥವಾ ಡೀಪ್ ಫ್ರೈ ಮಾಡಿದ್ದನ್ನು ಆದಷ್ಟು ಅವಾಯ್ಡ್ ಮಾಡ್ಬೇಕು. ಮತ್ತೆ ನೀರು ಸ್ವಲ್ಪ ಜಾಸ್ತಿ ಕುಡಿಬೇಕು. ಅಟ್ಲೀಸ್ಟ್ 3, 3.5 ಲೀಟರ್ಸ್ ನೀರು ಎವ್ರಿ ಡೇ ಕುಡಿಯೋ ಹಾಗೆ ಪ್ರಯತ್ನ ಮಾಡ್ಬೇಕು. ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಅಶ್ವಿನಿ ಕಾಮತ್, ಯೆನೆಪೋಯ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ ಸಂಧಿವಾತ ತಜ್ಞ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಸೋರಿಯಾಟಿಕ್ ಆರ್ಥರೈಟಿಸ್ ಮತ್ತೆ psoriasis ಅಂದರೆ ಏನು, ಅದರ ಲಕ್ಷಣಗಳು ಏನು, ಮತ್ತೆ ಅದನ್ನು ಕಂಡು ಹುಡುಕುವುದು ಹೇಗೆ ಅಂತ ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಅದರ ಚಿಕಿತ್ಸೆ ಹೇಗೆ ಮತ್ತೆ ನಾವು ಲೈಫ್ ಸ್ಟೈಲ್ ಅಲ್ಲಿ ನಮ್ಮ ಜೀವನವನ್ನು ಹೇಗೆ ರೂಪಿಸಿದರೆ ಈ ಸೋರಿಯಾಟಿಕ್ ಆರ್ಥರೈಟಿಸ್ ಅನ್ನು ಬೇಗ ಕಂಟ್ರೋಲ್ ಅಲ್ಲಿ ತರ್ಬೋದು ಅನ್ನೋದನ್ನು ಇವತ್ತು ನೋಡುವ. ಸೊ ಇದರ ಟ್ರೀಟ್ಮೆಂಟ್ ಹೇಗೆ? ಸೊ ಕಾಮನ್ಲಿ ಸೋರಿಯಾಟಿಕ್ ಆರ್ಥರೈಟಿಸ್ ಅಲ್ಲಿ ನಾವು ಶುರು ಮಾಡುವಂತ ಮೆಡಿಸಿನ್ಸ್ ಆರ್ ಮಿಥೋಟ್ರೆಕ್ಸೇಟ್ ಅಥವಾ ಲೆಫ್ಲೂನಮೈಡ್ ಅಥವಾ ಸಲ್ಫಸಾಲಜೀನ್. ಸೊ ನಿಮಗೆ ಎಷ್ಟು ಪರ್ಸೆಂಟ್ psoriasis ಇದೆ, ಎಷ್ಟು ಜೋರ್ ವಾತ ಇದೆ ಇದ್ದ ಮೇಲೆ ಈ ಯಾವ್ದಾದ್ರು ಒಂದು ಮಾತ್ರೆಗಳನ್ನು ನಾವು ಶುರು ಮಾಡ್ತೇವೆ. ತುಂಬಾ ಜನರಿಗೆ ಮಿಥೋಟ್ರೆಕ್ಸೇಟ್ ಅನ್ನುವ ಮದ್ದು ಹಾಕಿದ ಕೂಡ್ಲೆ psoriasis ಬೇಗ ಕಮ್ಮಿ ಆಗ್ತದೆ, ಸೋರಿಯಾಟಿಕ್ ಆರ್ಥರೈಟಿಸ್ ಕಮ್ಮಿ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಸ್ವಲ್ಪ ಕಷ್ಟ ಆಗುದು ನಮಗೆ ಸೋರಿಯಾಟಿಕ್ ನೇಲ್ ಡಿಸೀಸ್ ಮತ್ತೆ ಡ್ಯಾಕ್ಟಿಲೈಟಿಸ್ಗೆ. ಈ ಎರಡು ಸಾಧಾರಣ ಓರಲ್ ಮೆಡಿಸಿನ್ಸ್ಗೆ ತುಂಬಾ ಇಂಪ್ರೂವ್ ಆಗಿ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಂದು 50% ಜನರಲ್ಲಿ ಆ ಊತ ಹಾಗೆ ಇರ್ಬೋದು, ಮತ್ತೆ ನೇಲ್ ಡಿಸೀಸ್ ಬೇಗ ಹೋಗುದಿಲ್ಲ, ಅದು ತುಂಬಾ ಟಫ್ ಆಕ್ಚುಲಿ. ಸೊ ಇದೆಲ್ಲ ಮಾಡಿ ನಾವು ನಿಮ್ಮನ್ನು ತಿಂಗಳು ತಿಂಗಳು ಅಥವಾ 2 ತಿಂಗಳಲ್ಲಿ ಒಮ್ಮೆ ಕರೆಸಿ ಬ್ಲಡ್ ಟೆಸ್ಟ್ ಎಲ್ಲ ನೋಡಿ ನಿಮಗೆ ಅಂಥ ಮಾತ್ರೆಗಳು ಹೊಂದ್ತಾ ಇದೆಯಾ, ಇದ್ರಲ್ಲಿ ನಿಮಗೆ ಎಫೆಕ್ಟ್ ಎಷ್ಟುಂಟು, ಅಂದ್ರೆ ಎಷ್ಟು ಪ್ರತಿಶತಲ್ಲಿ ನಿಮಗೆ ಅದು ಕಮ್ಮಿ ಆಗಿದೆ, ಪ್ಲಸ್ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ ಅಂತ ನೋಡಿ ಮತ್ತೆ ಮಾತ್ರೆ ಡೋಸ್ ಅನ್ನು ಜಾಸ್ತಿ ಮಾಡುದು ಅಥವಾ ಮಾತ್ರೆಯನ್ನು ಬದಲಾಯಿಸೋದು ಮಾಡ್ತೇವೆ. ಇದು ಬಿಟ್ಟು ಇರುವುದು next very good treatment for psoriasis and psoriatic arthritis is something called as tofacitinib. Tofacitinib ಇತ್ತೀಚೆಗೆ ಸಿಕ್ಕಾಪಟ್ಟೆ ಮಾರ್ಕೆಟ್ ಅಲ್ಲಿ ಬಂದಿದೆ. ಮತ್ತೆ ಇದ್ರ ಬಗ್ಗೆಯಲ್ಲಿ ಅಟ್ಲೀಸ್ಟ್ ತುಂಬಾ ಕಮ್ಯುನಿಟೀಸ್ ಅಲ್ಲಿ, ರುಮಟಾಲಜಿ ಕಮ್ಯುನಿಟಿ, ಡರ್ಮಟಾಲಜಿ ಕಮ್ಯುನಿಟೀಸ್ ಅಲ್ಲಿ ಇದ್ರ ಬಗ್ಗೆಯಲ್ಲಿ ತುಂಬಾ ಒಳ್ಳೆ ಒಳ್ಳೆ ಉಪಯೋಗಗಳನ್ನು ಕಂಡುಕೊಂಡಿದ್ದಾರೆ. ಬಟ್ ಇದನ್ನು ಸಿಕ್ಕಾಪಟ್ಟೆ ಯೂಸ್ ಮಾಡ್ಲಿಕ್ಕೂ ಆಗುದಿಲ್ಲ. ಸೊ ಟೋಫಾಸಿಟಿನಿಬ್ ಅನ್ನುವ ಮದ್ದು ಯೂಸ್ ಮಾಡ್ಲಿಕ್ಕೆ ಮುಂಚೆ ನಾವು ನಿಮಗೆ TB ಏನಾದ್ರೂ ಮುಂಚೆ ಆಗಿದ್ಯಾ, ಟ್ಯೂಬರ್ಕ್ಯುಲೋಸಿಸ್ ಅನ್ನುವ ರೋಗ ಮುಂಚೆ ಆಗಿದ್ಯಾ, ಪ್ಲಸ್ ಟ್ಯೂಬರ್ಕ್ಯುಲೋಸಿಸ್ಗೆ ಬೇಕಾಗಿದ್ದ ಕೆಲವು ಟೆಸ್ಟ್ಗಳನ್ನು ಮಾಡಿಸಿ ಅವೆಲ್ಲ ನೆಗೆಟಿವ್ ಇದ್ರೆ ಮಾತ್ರ ಆ ಟೋಫಾಸಿಟಿನಿಬ್ ಅನ್ನುವ ಮದ್ದು ಹಾಕಿ ಅದನ್ನು ಕೂಡ ಮಾನಿಟರ್ ಮಾಡ್ತೇವೆ. ಯಾಕೆ ಟೋಫಾಸಿಟಿನಿಬ್ ತಗೊಂಡ್ರೆ TB ಬರ್ತದ? ಇಲ್ಲ, ಟೋಫಾಸಿಟಿನಿಬ್ ತಗೊಂಡ್ರೆ TB ಬರುದಿಲ್ಲ, ಬಟ್ TB ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ. ಸೊ ನಾವು ಲೇಟೆಂಟ್ TB ಅಂದ್ರೆ TB ಕ್ರಿಮಿ ನಮ್ಮ ಒಳಗೆ ಇರ್ಬೋದಾ ಅಂತ ಒಂದು ಟೆಸ್ಟ್ ಇರ್ತದೆ, ಲೇಟೆಂಟ್ TB test ಅಂತಾರೆ ಇದಕ್ಕೆ. ಇದನ್ನು ಮಾಡಿ ಅದು ನೆಗೆಟಿವ್ ಇದ್ರೆ ಟೋಫಾಸಿಟಿನಿಬ್ ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ, it is relatively safe. But ಏನಾದ್ರೂ ಪಾಸಿಟಿವ್ ಇದ್ರೆ ಟೋಫಾಸಿಟಿನಿಬ್ ಇಂದ TB reactivate ಆಗ್ಬೋದು ಅನ್ನುವ ಭಯದಿಂದ ನಾವು ಜನರಲಿ ಟೋಫಾಸಿಟಿನಿಬ್ ಅನ್ನು ಶುರು ಮಾಡುವುದಿಲ್ಲ. ಆದ್ರೂ ನಮಗೆ ಇಂಥ ಪೇಷಂಟ್ಸ್ ಅಲ್ಲಿ ಟೋಫಾ ಬೇಕೇ ಬೇಕು ಅಂತ ಕಂಡ್ರೆ ನಾವು ಒಂದು 2 ಅಥವಾ 3 ತಿಂಗಳು TB ನ ಮಾತ್ರೆ ಕೊಟ್ಟು ಮತ್ತೆ ಟೋಫಾಸಿಟಿನಿಬ್ಗೆ ಶಿಫ್ಟ್ ಆಗ್ತೇವೆ. ಇದ್ರಲ್ಲೂ ಅಷ್ಟು ರಿಸ್ಕ್ ಇಲ್ಲ. So latent TB test positive ಬಂದ ಕೂಡಲೇ ತುಂಬಾ ಪೇಷಂಟ್ಸ್ ಏನ್ ಅನ್ಕೊಳ್ತಾರೆ ಅಂದ್ರೆ, ಓ ನಮಗೆ TB ಇದೆ ಅಂತ. ಇಲ್ಲ, ನಿಮಗೆ TB ಇಲ್ಲ. ಲೇಟೆಂಟ್ TB ಅಂದ್ರೆ ನಿಮಗೆ ಮುಂದೆ ಅಂತ ಸಂದರ್ಭ ಬಂದ್ರೆ, ಅಂದ್ರೆ ನಿಮ್ಮ ಇಮ್ಯೂನ್ ಸಿಸ್ಟಮ್ ಸಪ್ರೆಸ್ ಆದ್ರೆ TB ಬರುವ ಸಾಧ್ಯತೆ ಇದೆ ಅಂತ ಒಂದು ಲಕ್ಷಣ. ಸೊ ನಾರ್ಮಲಿ ನಿಮಗೆ ನಾವು ಅಂಥ ಮದ್ದುಗಳು ಏನು ಕೊಡ್ತಾ ಇಲ್ಲ ಅಂದ್ರೆ ನಾವು ಈ TB ಮಾತ್ರೆನೂ ನಿಮಗೆ ಕೊಡೋದಿಲ್ಲ. ಬಟ್ ನಮಗೆ ಇಂಥ ಮದ್ದು ಈದರ್ ಟೋಫಾಸಿಟಿನಿಬ್ ಅಥವಾ ನಾನ್ ಮುಂದೆ ಮಾತಾಡುವ ಬಯೋಲಾಜಿಕಲ್ಸ್ ಅದೆಲ್ಲ ಕೊಡ್ಬೇಕಾದ್ರೆ ಈ TB ಮದ್ದು ಕೆಲವೊಮ್ಮೆ ಅವಶ್ಯಕ ಬೀಳ್ಬೋದು. ಅದನ್ನು ಕೂಡ ನಾವು ಕೊಟ್ಟು ಚಿಕ್ಕ ಪ್ರಮಾಣದಲ್ಲಿ ಕೊಟ್ಟು ಅದನ್ನು ಮಾನಿಟರ್ ಮಾಡ್ತಾ ಇರ್ತೇವೆ. ಸೊ ಅದು ಏನು ಹೆದರೋ ಅಂತದ್ದು ಅವಸ್ಥೆ ಏನು ಅಲ್ಲ. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಟ್ರೈ ಮಾಡಿ ಕೂಡ psoriasis ಅಥವಾ ಸೋರಿಯಾಟಿಕ್ ಆರ್ಥರೈಟಿಸ್ ಏನೇನು ಕಮ್ಮಿ ಇಲ್ಲ ಅಂದ್ರೆ next best thing to go to is called as biologics. Biologicals are injectables, ಅಂದ್ರೆ ಅದು ಇಂಜೆಕ್ಷನ್ ರೂಪದಲ್ಲಿ ಕೊಡುವಂಥದ್ದು. ಇದರಲ್ಲಿ ತುಂಬಾ ವೆರೈಟಿ ಆಫ್ ಬಯೋಲಾಜಿಕಲ್ಸ್ ಇದೆ. ಇದು ಜಾಸ್ತಿ ಹೇಗಂದ್ರೆ ವೆರಿ ಟಾರ್ಗೆಟೆಡ್ ಥೆರಪಿ. ಯಾವ ಒಂದು ಕೆಮಿಕಲ್ ಇಂದ ಬಾಡಿಯಲ್ಲಿ ಅಥವಾ ಮಾಲಿಕ್ಯೂಲ್ ಇಂದ ಈ psoriasis ಅಥವಾ ಸೋರಿಯಾಟಿಕ್ ಆರ್ಥರೈಟಿಸ್ ತುಂಬಾ ಜೋರಾಗ್ತಾ ಇದೆಯೋ ಆ ಪರ್ಟಿಕ್ಯುಲರ್ ಮಾಲಿಕ್ಯೂಲ್ ಅನ್ನು ಟಾರ್ಗೆಟ್ ಮಾಡುವಂತದ್ದನ್ನು ಬಯೋಲಾಜಿಕಲ್ಸ್ ಅಂತ ಹೇಳ್ತೇವೆ. ಸೊ ಇದರಲ್ಲಿ ನಾವು IL-17 ಅಥವಾ ಆಂಟಿ TNF ಅನ್ನುವ ತುಂಬಾ ಕೆಮಿಕಲ್ಸ್ ನಮ್ಮ ಬಾಡಿಯಲ್ಲಿ ಉತ್ಪನ್ನ ಆಗಿರುವುದನ್ನು ಇದನ್ನು ಟಾರ್ಗೆಟ್ ಮಾಡಿ ಅದನ್ನು ಕಮ್ಮಿ ಮಾಡ್ತದೆ. ಸೊ ಈ ಬಯೋಲಾಜಿಕಲ್ಸ್ ಈಗ ಇಂಡಿಯಾದಲ್ಲಿ, ಭಾರತದಲ್ಲಿ ತುಂಬಾ ಕಾಮನ್ ಆಗಿ ಸಿಗ್ತದೆ. ತುಂಬಾ ಜನ ರುಮಟಾಲಜಿಸ್ಟ್ಗಳು ನಾವು ಯೂಸ್ ಮಾಡ್ತೇವೆ. ಮತ್ತೆ ಇದ್ರ ಎಫೆಕ್ಟ್ ಸೋರಿಯಾಟಿಕ್ ಆರ್ಥರೈಟಿಸ್ ಅಲ್ಲಿ ತುಂಬಾ ಒಳ್ಳೇದುಂಟು. ಆದ್ರೆ ತುಂಬಾ ಜನ ಇಂಜೆಕ್ಷನ್ ತಗೊಳ್ಳಿಕ್ಕೆ ಹೆದರ್ತಾರೆ ಅವರು. ಅಂದ್ರೆ ನಾವ್ ಯಾವಾಗ್ಲೂ ತಗೊಳ್ಬೋಗ್ಬೇಕಾ, ನಮಗ್ ಇದಕ್ಕೆ ಅಡಿಕ್ಟ್ ಆಗ್ತದಾ ಅಂತ ಎಲ್ಲ ಕೇಳ್ತಾರೆ. ಇದಕ್ಕೆಲ್ಲ ಅಡಿಕ್ಟ್ ಆಗುದಿಲ್ಲ. ಇದು ಈ ರೋಗದ ಈ ರೋಗವನ್ನು ಕಮ್ಮಿ ಮಾಡ್ಲಿಕ್ಕೆ, ಇದನ್ನು ಒಳ್ಳೆ ಕಂಟ್ರೋಲ್ ಅಲ್ಲಿ ತಗೊಂಡ್ ಬರ್ಲಿಕ್ಕೆ, ಅಥವಾ ನಿಮಗೆ ಫಸ್ಟ್ ಲೈನ್ ಟ್ರೀಟ್ಮೆಂಟ್ ಅಂದ್ರೆ ನಾವು ಕೊಡುವ ಮದ್ದುಗಳಲ್ಲಿ ಏನೇನು ನಿಮಗೆ ನಿವಾರಣೆ ಸಿಗ್ತಾ ಇಲ್ಲ ಅಂದ್ರೆ ನಾವು ಆಫರ್ ಮಾಡುವ ಇದು ಮದ್ದು. ಸೊ ಇನಿಷಿಯಲಿ ಅದು ಸ್ಟಾರ್ಟ್ ಮಾಡುವಾಗ ಎಲ್ಲರಿಗೂ ಸ್ವಲ್ಪ ಹೆದರಿಕೆ ಇರ್ತದೆ, ಬಟ್ ಅದರ ಎಫೆಕ್ಟ್ ನೋಡಿ ಎಲ್ಲರೂ ಮತ್ತೆ ಕಂಟಿನ್ಯೂ ಮಾಡ್ಲಿಕ್ಕೂ ಇಚ್ಛಿಸ್ತಾರೆ, because it is easy to take. ನೀವು ಇದರ ವಾರದಲ್ಲಿ ಒಮ್ಮೆ ಅಥವಾ ತಿಂಗಳಲ್ಲಿ ಒಮ್ಮೆ ಅಥವಾ ಬಂದು IV injection ತಗೊಂಡು ಹೋಗುವ ಹಾಗೆ ಈ ಇಂಜೆಕ್ಷನ್ಸ್ ಇರ್ತದೆ. ಈಗ ಇದರಲ್ಲಿ ತುಂಬಾ ವಿಧ ವಿಧವಾಗಿ ಬಂದಿದೆ. ಸೊ ಫಸ್ಟ್ ಇಂಜೆಕ್ಷನ್ಸ್ ಯಾವಾಗ್ಲೂ ನೀವು ನಮ್ಮ ಆಫೀಸಲ್ಲಿ ಅಥವಾ ಹಾಸ್ಪಿಟಲ್ ಅಲ್ಲಿ ತಗೊಂಡ್ ಹೋಗಿ ಇದ್ರಲ್ಲಿ ನಿಮಗೆ ಏನೇನು ಎಲರ್ಜಿ ಇಲ್ಲ, ಏನು ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ಸಬ್ಸಿಕ್ವೆಂಟ್ ಇಂಜೆಕ್ಷನ್ಸ್ ಎಲ್ಲ ನೀವು ತಮ್ಮ ಮನೆಯಲ್ಲೇ ತಾವೇ ತಗೊಳ್ಬಹುದು. ಇದು ಒಂದು ಚಿಕ್ಕ ಇನ್ಸುಲಿನ್ ಸಿರಿಂಜ್ ಇದ್ದ ಹಾಗೆ ಇರ್ತದೆ. It's very easy to take. ಅದನ್ನು ಕೂಡ ನಾವು ಆವಾಗ ಮಾನಿಟರ್ ಮಾಡ್ತಾ ಇರ್ತೇವೆ, ಇದರಿಂದ ನಿಮಗೆ ಏನಾದ್ರೂ ಸಮಸ್ಯೆ ಆಗ್ತಾ ಇದೆಯಾ ಅಂತ. ಎಲ್ಲದಕ್ಕೂ ಬ್ಲಡ್ ಟೆಸ್ಟ್ ಇರ್ತದೆ. ಸೊ you especially biologicals ಅಲ್ಲಿ ಮತ್ತೆ ಟೋಫಾಸಿಟಿನಿಬ್ ಯೂಸ್ ಮಾಡಿದ್ರೆ, ಈ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ನೇಲ್ ಡಿಸೀಸ್ ಮತ್ತೆ ಡಾಕ್ಟಿಲೈಟಿಸ್ ಸ್ವಲ್ಪ ಕಷ್ಟ ಇರ್ತದೆ ಬರೀ ಟ್ಯಾಬ್ಲೆಟ್ಸ್ ಅಲ್ಲಿ ಕಡಿಮೆ ಆಗುದು ಅಂತ. ಸೊ ಈ ಬಯೋಲಾಜಿಕಲ್ಸ್ ಇಂದ ಮತ್ತೆ ಟೋಫಾಸಿಟಿನಿಬ್ ಇಂದ ಈ ಡಾಕ್ಟಿಲೈಟಿಸ್ಗೂ ನೇಲ್ ಡಿಸೀಸಿಗೂ ಸ್ವಲ್ಪ ಒಳ್ಳೆ ಇಂಪ್ರೂವ್ಮೆಂಟ್ ಖಂಡಿತ ಬರ್ತದೆ. ಮತ್ತೆ ಓವರ್ ಆಲ್ ನಿಮ್ಮ ಈ ಬೋನಿ ಪ್ರೋಗ್ರೆಷನ್ ಏನಿರ್ತದೆ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಲ್ಲಿ, ಬೋನ್ ವಾತದಿಂದ ಬೋನಿಗೆ ಏನು ಡ್ಯಾಮೇಜ್ ಆಗ್ತಾ ಇರ್ತದೆ ಅದು ಬೇಗ ತಡೆಗಳಿಸಬಹುದು ಈ ಬಯೋಲಾಜಿಕಲ್ಸ್ ಮತ್ತೆ ಟೋಫಾಸಿಟಿನಿಬ್ ಎಲ್ಲ ಯೂಸ್ ಮಾಡಿದ್ರೆ. ಸೊ ಕೆಲವೊಮ್ಮೆ ನಮಗೆ ತುಂಬಾ ಚಿಕ್ಕ ಪ್ರಮಾಣದಲ್ಲಿ ಸ್ಟೀರಾಯ್ಡ್ ಕೂಡ ಯೂಸ್ ಮಾಡುವ ಅವಶ್ಯಕತೆ ಬೀಳ್ತದೆ. ಸಿಕ್ಕಾಪಟ್ಟೆ ನೋವು ಇದ್ದಾಗ, ಯಾವುದೇ ನೋವಿನ ಮಾತ್ರೆಗೆ ಅದು ತುಂಬಾ ಕೇಳದೆ ಇರುವಾಗ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ನಾವು ಸ್ಟೀರಾಯ್ಡ್ ಅನ್ನು ಯೂಸ್ ಮಾಡ್ತೇವೆ. ಸ್ಟೀರಾಯ್ಡ್ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ ಅದನ್ನು ಕಡಿಮೆ ಮಾಡಿ ನಿಲ್ಲಿಸ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇರ್ತೇವೆ. ಬಟ್ ಬಾಕಿ ವಾತಕ್ಕೆ ಈಗ ನಾನು ರುಮಟಾಯ್ಡ್ ಅಲ್ಲಿ ಅಥವಾ ಲೂಪಸ್ ಅಲ್ಲಿ ಕೊಡುವ ಹಾಗೆ ತುಂಬಾ ಜಾಸ್ತಿ ಸ್ಟೀರಾಯ್ಡಿನ ಡೋಸು ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಆವಾಗ ಸ್ಕಿನ್ನಿನ psoriasis ಜಾಸ್ತಿ ಆಗುವ ಸಾಧ್ಯತೆ ಇರ್ತದೆ. ಇನ್ನೊಂದು ಕಾಮನ್ಲಿ ನಾವು HCQS ಅಥವಾ ಹೈಡ್ರಾಕ್ಸಿಕ್ಲೋರೋಕ್ವಿನ್ ಅನ್ನುವ ಒಂದು ಮದ್ದು ಬಾಕಿ ವಾತದಲ್ಲಿ ಸಿಕ್ಕಾಪಟ್ಟೆ ಯೂಸ್ ಮಾಡ್ತೇವೆ. ಬಟ್ ಅದನ್ನು ನಾವು ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಲ್ಲಿ ಉಪಯೋಗಿಸೋದಿಲ್ಲ. ಸೊ ತುಂಬಾ ಜನ ಪ್ರಿಸ್ಕ್ರಿಪ್ಷನ್ ತಗೊಂಡ್ ಬರುವಾಗ ಈ HCQS already ತಗೊಳ್ತಾ ಇರ್ತಾರೆ. ಇದನ್ನ ಐಡಿಯಲಿ ಸೋರಿಯಾಟಿಕ್ ಆರ್ಥ್ರೈಟಿಸ್ ಅಲ್ಲಿ ತಗೊಳ್ಬಾರ್ದು, ಯಾಕಂದ್ರೆ ಇದರಿಂದ psoriasis ಜಾಸ್ತಿ ಆಗ್ಬಹುದು. ಅಥವಾ ಯಾರಿಗೆ ಮುಂಚೆ psoriasis ಇರ್ಲಿಲ್ವೋ, ಸೋರಿಯಾಟಿಕ್ ಆರ್ಥರೈಟಿಸ್ ಒಳಗಿದ್ರೆ ಆ psoriasis ಆ HCQS ಇಂದ ಕೆಲವೊಮ್ಮೆ ಹೊರಗೆ ಬರ್ತದೆ. ಸೊ ಸ್ಟೀರಾಯ್ಡ್ ಇಂದ ಅಥವಾ ಈ HCQS ಇಂದ, ಹೈಡ್ರಾಕ್ಸಿಕ್ಲೋರೋಕ್ವಿನ್ ಇಂದ ಕೆಲವೊಮ್ಮೆ psoriasis ಮ್ಯಾನಿಫೆಸ್ಟ್ ಆಗ್ಬಹುದು. ಇದು ಬಿಟ್ಟು ನಾವು ಬೇರೆ ಏನ್ ಮಾಡ್ಬೋದು? ಸೊ ನಮ್ಮ ಸೈಡ್ ಇಂದ ಆಸ್ ಪೇಷಂಟ್ಸ್ ನಾವು ರೆಗ್ಯುಲರ್ಲಿ ಒಂದು ಎಕ್ಸಸೈಸ್ ಮಾಡೋದು, ವಾರದಲ್ಲಿ 150 ನಿಮಿಷ ಎಕ್ಸಸೈಸ್ ಮಾಡ್ಲೇಬೇಕು. ಸೊ ಅದು ಅಪ್ರಾಕ್ಸಿಮೇಟ್ಲಿ 30 ನಿಮಿಷ 5 ದಿನ ವಾರದಲ್ಲಿ ಮಾಡಿದ್ರೆ ಕೂಡ ತುಂಬಾ ಬಗೆಹರಿತದೆ. ಸೋರಿಯಾಟಿಕ್ ಆರ್ಥರೈಟಿಸ್ಗೆ ಸ್ಪೆಸಿಫಿಕ್ ಆಗಿ ಏನಾದ್ರೂ ಎಕ್ಸಸೈಸ್ ಇದೆಯಾ? ಯೋಗ, ವಾಕಿಂಗ್ ಮತ್ತೆ swimming, these three are extremely good. ಯಾಕಂದ್ರೆ ಇದು ಏನು ಒತ್ತಡ ಹಾಕದೆ ಬಾಡಿ ಮೇಲೆ ನಮ್ಮ ಬಾಡಿ ಮಸಲ್ಸ್ ಅನ್ನು, ಜಾಯಿಂಟ್ಸ್ ಅನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತದೆ, ಟೋನ್ ಮಾಡ್ತದೆ. ಮತ್ತೆ ಈ ಮಸಲ್ಸ್ ಮತ್ತೆ ಜಾಯಿಂಟ್ಸ್ ನ ಹೆಲ್ತ್ ಇಂಪ್ರೂವ್ ಆಗುವಾಗ ಆಟೋಮ್ಯಾಟಿಕ್ಲಿ ಇಮ್ಯೂನ್ ಸಿಸ್ಟಮ್ ಕೂಡ ಸರಿಯಾಗಿ ಸ್ವಲ್ಪ ರೆಗ್ಯುಲೇಟ್ ಆಗ್ತದೆ. ಆವಾಗ ವಾತದ ಪ್ರಮಾಣಗಳು ಕಮ್ಮಿ ಆಗ್ತದೆ. ಏನ್ ಊಟ ಮಾಡ್ಬೇಕು ನಾವು? ಸೊ ತುಂಬಾ ಜಾಸ್ತಿ ವೆಜಿಟೇರಿಯನ್ನೇ ಇನ್ಕ್ಲೂಡ್ ಮಾಡ್ಬೇಕು ನಿಮ್ಮ ಡಯಟ್ ಅಲ್ಲಿ. ನಾನ್ ವೆಜ್ ತಿನ್ನೋದಾದ್ರೆ ಮೊಟ್ಟೆ, ಮೀನು ತಗೊಳ್ಬೋದು, ಬಟ್ ಅದು ಕೂಡ ತುಂಬಾ ಆಯಿಲಿ ಆಗಿ ಪ್ರಿಪೇರ್ ಮಾಡಿದ್ದು ಅಥವಾ ಡೀಪ್ ಫ್ರೈ ಮಾಡಿದ್ದನ್ನು ಆದಷ್ಟು ಅವಾಯ್ಡ್ ಮಾಡ್ಬೇಕು. ಚಿಕನ್ ಅನ್ನುವುದು ಎಲ್ಲ ಯಾವಾಗಾದ್ರೂ ಸ್ವಲ್ಪ ಕಮ್ಮಿನೇ, ಬಟ್ ಕೆಂಪು ಮಾಂಸ ಸ್ವಲ್ಪ ಅವಾಯ್ಡ್ ಮಾಡೋದೇ best, because psoriasis, psoriatic arthritis ಎರಡೂ ಇದ್ರಲ್ಲಿ ಫ್ಲೇರ್ ಆಗ್ಬೋದು. ಪ್ಲಸ್ ನಾವು ಕಾಮನ್ ಆಗಿ ಏನ್ ನೋಡಿದ್ದೇವೆ ಅಂದ್ರೆ ಸೋರಿಯಾಟಿಕ್ ಆರ್ಥರೈಟಿಸ್ ಇದ್ದ ಜನರಿಗೆ ಯೂರಿಕ್ ಆಸಿಡ್ ಕೂಡ ಸ್ವಲ್ಪ ಹೈ ಇರ್ತದೆ. ಸೊ ತುಂಬಾ ಈ ಕೆಂಪು ಮಾಂಸ ತಿನ್ನೋದ್ರಿಂದ ಅಥವಾ ಹೈ ಪ್ರೋಟೀನ್ ಡಯಟ್ಸ್ ಯೂಸ್ ಮಾಡೋದ್ರಿಂದ ಯೂರಿಕ್ ಆಸಿಡ್ ಇನ್ನೂ ಜಾಸ್ತಿ ಆಗಿ ಗೌಟ್ ಕೂಡ ಬರುವ ಸಾಧ್ಯತೆ ಇರ್ತದೆ. ಸೊ ಸ್ವಲ್ಪ ಹಾಗೆ. ಮತ್ತೆ ನೀರು ಸ್ವಲ್ಪ ಜಾಸ್ತಿ ಕುಡಿಬೇಕು. ಅಟ್ಲೀಸ್ಟ್ 3-3.5 ಲೀಟರ್ಸ್ ನೀರು ಎವ್ರಿ ಡೇ ಕುಡಿಯೋ ಹಾಗೆ ಪ್ರಯತ್ನ ಮಾಡ್ಬೇಕು. ರೆಗ್ಯುಲರ್ ಎಕ್ಸಸೈಸ್ ಮಾಡ್ಬೇಕು. ಒಳ್ಳೆ ನಿದ್ದೆ, ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಇಟ್ರೆ ಬಹಳ ಒಳ್ಳೇದು. ಸೊ ಇಷ್ಟು ಮಾಡ್ಕೊಂಡು ರೆಗ್ಯುಲರ್ಲಿ ತಮ್ಮ ಡರ್ಮಟಾಲಜಿಸ್ಟ್ ಮತ್ತೆ ರುಮಟಾಲಜಿಸ್ಟ್ ಅನ್ನು ಮೀಟ್ ಮಾಡ್ತಾ ಇರ್ಬೇಕು. ಇಷ್ಟು ಮಾಡಿ ನಾವು ಮದ್ದನ್ನು ಕಂಟಿನ್ಯೂ ಮಾಡಿದ್ರೆ ಇದನ್ನು ಒಳ್ಳೆ ಕಂಟ್ರೋಲ್ ಅಲ್ಲಿ ಇಡ್ಬೋದು. ನಾನ್ ಕ್ಯೂರ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಯಾವುದೇ ವಾತ ಸ್ವಲ್ಪ ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಕ್ಚುಲಿ ಎಲ್ಲ ವಾತಗಳು ಆರ್ ಟ್ರೀಟಬಲ್. ಇದನ್ನು ನಾವು BP sugar ಹಾಗೆ ಮಾತ್ರೆ ತಗೊಂಡು ಒಳ್ಳೆ ಕಂಟ್ರೋಲ್ ಅಲ್ಲಿ ಇಟ್ರೆ ಲಾಂಗ್ ಟರ್ಮ್ ಅಲ್ಲಿ ಆಗುವ ಸ್ವಲ್ಪ ಕಾಂಪ್ಲಿಕೇಶನ್ಸ್ ನಮಗೆ ಕಮ್ಮಿ, ಬಟ್ ಅಟ್ ಲೀಸ್ಟ್ ಹಾರ್ಮ್ ಆಗುದಿಲ್ಲ, ಬೆನಿಫಿಟ್ ಆಗ್ತದೆ ವಿನಃ ಹಾರ್ಮ್ ಆಗುದಿಲ್ಲ. ಬಟ್ ಅದು ಕಂಪ್ಲೀಟ್ಲಿ ಹೋಗ್ತದೆ ಅಂತ ತಪ್ಪು ತಿಳುವಳಿಕೆಯಿಂದ ತುಂಬಾ ಜನರು ಮಧ್ಯದಲ್ಲಿ ಮಾತ್ರೆ ಬಿಟ್ಟು ಬಿಡ್ತಾರೆ ಅಥವಾ ಆಲ್ಟರ್ನೇಟ್ ಟ್ರೀಟ್ಮೆಂಟ್ಸ್ ಗೆ ಹೋಗ್ತದೆ. ಸೊ ಇಂಥದ್ದೆಲ್ಲ ಮಾಡ್ಕೊಂಡು ಅದು ಮತ್ತೆ ನಾವು 2-3 ವರ್ಷ ತಗೊಂಡಿದ್ದ ಮಾತ್ರೆಯಿಂದ ಬಂದಿದ್ದ ಎಫೆಕ್ಟ್ ಅನ್ನೆಲ್ಲ ಹಾಳ್ ಮಾಡ್ಕೊಳ್ತಾರೆ. ಸೊ ನನ್ನ ಇವತ್ತಿನ ಮೆಸೇಜ್ ಏನಂದ್ರೆ, ಲಾಂಗ್ ಟರ್ಮ್ ಅಲ್ಲಿ ಮಾತ್ರೆ ತಿನ್ಲಿಕ್ಕೆ ನಿಮಗೆ ಉದಾಸೀನ ಇರ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ನೀವು ಈ ಕಾಂಪ್ಲಿಕೇಶನ್ಸ್ ಇಂದ ಬಚಾವ್ ಆಗ್ಬಹುದು.
ಚೆನ್ನಾಗೇ ಮಾತ್ರೆ ತಗೊಂಡು ನಿಮ್ಮ ಲೈಫ್ ಸ್ಟೈಲ್ ಅನ್ನು ಚೆನ್ನಾಗೇ ಇಟ್ಕೊಂಡಿದ್ರೆ ನಾವು ಕೂಡ ನಿಮಗೆ ಒಂದು ಬೇಸಿಕ್ ಮಿನಿಮಮ್ ಡೋಸ್ ಅಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಇದರಿಂದ ಮುಂದೆ ಆಗುವ ಪ್ರಾಬ್ಲಮ್ಸ್ ಗಳೆಲ್ಲ, ಅದು ವಾತದಿಂದ ಜಾಯಿಂಟ್ ಡ್ಯಾಮೇಜ್ ಇರ್ಬೋದು ಅಥವಾ ಲಾಂಗ್ ಟರ್ಮ್ ವಾತದಿಂದ ಹಾರ್ಟಿನ ಪ್ರಾಬ್ಲಮ್, ಸ್ಟ್ರೋಕು, ಗೌಟು ಇಂಥದ್ದೆಲ್ಲ ಇರ್ಬೋದು, ಏನಾದ್ರೂ ಇರ್ಬೋದು. ಇದ್ರಿಂದ ಸ್ವಲ್ಪ ನೀವು ಬೆನಿಫಿಟ್ ಕೂಡ ನಿಮಗೆ ಸಿಗ್ತದೆ. ಸೊ ಯಾವುದೇ ಕಾರಣಕ್ಕೆ ನಿಮ್ಮ ಡಾಕ್ಟರ್ ಅನ್ನು ಕನ್ಸಲ್ಟ್ ಆಗದೆ ಮಾತ್ರೆಗಳನ್ನು ಮಧ್ಯದಲ್ಲಿ ಬಿಡಬೇಡಿ, ಅದು ಕಂಟಿನ್ಯೂ ಮಾಡ್ಕೊಳ್ಳಿ. ನಿಮಗೆ ಇದ್ದಗಳ ಡೌಟ್ಸ್ ಅನ್ನು ಸ್ವಲ್ಪ ನಿಮ್ಮ ಡಾಕ್ಟರ್ ಹತ್ರ ಡೀಟೇಲ್ಡ್ ಆಗಿ ಬೇಕಾದ್ರೂ ಕೇಳ್ಕೊಳ್ಳಿ. ನಿಮಗೆ ಏನಾದ್ರೂ ಭಯಗಳಿದ್ರೆ ಅದನ್ನು ನಿವಾರಿಸ್ಕೊಳ್ಳಿ. ಬಟ್ ತಪ್ಪು ತಿಳುವಳಿಕೆಯಿಂದ ಈ ತುಂಬಾ ಪ್ರಚಲಿತವಾಗಿ ಗೂಗಲ್ ಯೂನಿವರ್ಸಿಟಿಯಿಂದ ಅಥವಾ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ತಿಳ್ಕೊಂಡು ತಪ್ಪು ತಿಳುವಳಿಕೆಯಿಂದ ತಮ್ಮ ಸ್ವಾಸ್ಥ್ಯಕ್ಕೆ ಇನ್ನೂ ಹಾನಿ ಮಾಡ್ಕೋಬೇಡಿ. ಸೊ psoriasis ಅಥವಾ ಸೋರಿಯಾಟಿಕ್ ಆರ್ಥರೈಟಿಸ್ ಇದ್ದರೆ ಆದಷ್ಟು ಬೇಗ ತಮ್ಮ ಹತ್ತಿರ ಇದ್ದ ಸಂಧಿವಾತ ತಜ್ಞರ ಹತ್ರ ತೋರಿಸಿ, ಅದನ್ನು ಕರೆಕ್ಟ್ ಆಗಿ ಚಿಕಿತ್ಸೆಗೊಳಿಸಿ, ಮದ್ದನ್ನು ಯಾವಾಗ್ಲೂ ಕಂಟಿನ್ಯೂ ಮಾಡಿ. ನಿಮ್ಮ ಸ್ವಾಸ್ಥ್ಯ ಯಾವಾಗ್ಲೂ ನಿಮ್ಮ ಕೈಯಲ್ಲೇ ಇದೆ. ಇದನ್ನು ನೀವು ಕಾಪಾಡಿಕೊಳ್ಳೋದು ನಿಮ್ಮ ದೊಡ್ಡ ಜವಾಬ್ದಾರಿ. ಹಾಗೆ ಈ ವಾತಕ್ಕೆ ಉದಾಸೀನ ಆಗಿ ಮಾತ್ರೆ ಬಿಡುದು ಅಥವಾ ಇದು ಕ್ಯೂರ್ ಆಗುದಿಲ್ಲ ಅಂತ ಆಸೆ ಬಿಟ್ಟು ಬಿಡೋದು is probably wrong. ಆದಷ್ಟು ನೀವು ನಾವು ಒಟ್ಟಿಗೆ ಪ್ರಯತ್ನ ಮಾಡಿದ್ರೆ ಸ್ವಾಸ್ಥ್ಯ ವಾಪಸ್ಸು ಸರಿ ಮಾಡಿ ಅದನ್ನು ಲಾಂಗ್ ಟರ್ಮಿಗೆ ನಮಗೆ ಬೇಕಾದ ಹಾಗೆ ನಾವು ಬಳಸ್ಕೋಬಹುದು. ಧನ್ಯವಾದಗಳು.